ಕೇವಲ ಎರಡೇ ಎರಡು ತರಕಾರಿಗಳಿಂದ ದಪಾಟಿ ಮಾಡ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆ ದಪಾಟಿ ಅಂತೀವಿ, ಇಲ್ಲ ಇದಕ್ಕೆ ಪರೋಟಾನು ಅನ್ಬೋದು. ಹೆಂಗೆ ಮಾಡ್ಕೊಳ್ಳೋದಂತ ನೋಡಿರಿ. ಮೊದಲಿಗೆ ಏನು ಮಾಡಬೇಕು, ಮೂಲಂಗಿ ಒಂದೆರಡು ಮೂಲಂಗಿ ಸಣ್ಣಗೆ ಹೆಚ್ಕೋಬೇಕು. ಈ ರೀತಿ ಹೆಚ್ಕೋಬೇಕು. ಈ ಮೂಲಂಗಿ ಭಾಳ ನೀರು ಬಿಡ್ತದೆ, ನಮಗೆ ನೀರು ಹಾಕೊಳ್ಳೋ ಅವಶ್ಯಕತೆಯೂ ಕಮ್ಮಿ ಇರ್ತದೆ. ಆಮೇಲೆ ಸೌತೆಕಾಯಿ ಸೌತೆಕಾಯಿನೂ ಹಾಗೆ ಸಣ್ಣಗೆ ಹೆಚ್ಕೋಬೇಕು. ಇದನ್ನೂ ನೀರು ಬಿಡ್ತದಲ್ಲ, ಅದಕ್ಕೆ ನಮ್ಗೆ ನಾದ್ಕೊಳ್ಳಾಗ ನೀರು ಕಮ್ಮಿ ಕಮ್ಮಿನೇ ಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕಷ್ಟು ಒಂದೆರಡು ಬಟ್ಲು ಏನು ಮಾಡ್ಬೇಕಂದ್ರೆ ಗೋಧಿ ಹಿಟ್ಟು ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಒಂದು ಅದೇ ಅದು ನಾವೆಷ್ಟು ಗೋಧಿ ಹಿಟ್ಟು ತೊಗೊಂಡಿರ್ತೀವಲ್ಲ ಅದ್ರದ್ದು ಹಾಪ್ ಹಾಪ್ ಏನು ಮಾಡ್ಬೇಕಂದ್ರೆ ಕಡಲೆ ಹಿಟ್ಟು ತೊಗೋಬೇಕು. ಅಂದರೆ ಎರಡು ಬಟ್ಲ ಗೋಧಿ ಹಿಟ್ಟು ತೊಗೊಂಡ್ರೆ ಒಂದು ಬಟ್ಲ ಕಡಲೆ ಹಿಟ್ಟು ತೊಗೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೋಬೇಕು. ಆಮೇಲೆ ಕೆಂಪು ಖಾರ, ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಜ್ವಾನ್ ಹಾಕ್ಕೋಬೇಕು. ನಾವಿದು ಮೊದಲೇ ಗ್ರೀನ್ ಚಿಲ್ಲಿ ಪೇಸ್ಟ್ ತಯಾರು ಮಾಡ್ಕೊಂಡಿಟ್ಟಿದ್ದೆವು, ಆ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕು. ಗ್ರೀನ್ ಚಿಲ್ಲಿ ಪೇಸ್ಟ್ ಹೆಂಗೆ ತಯಾರು ಮಾಡ್ಕೋಬೇಕು ಅನ್ನೋದು ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅನ್ನೋದು ಎಲ್ಲ ಇಲ್ಲಿ ಕೊಟ್ಟಿದ್ದೀನಿ. ನೀವು ಆ ರೀತಿಯೇ ತಯಾರು ಮಾಡ್ಕೋಬೇಕು. ಅದು ಅವಾಗೇ ಜಾಸ್ತಿ ನೀರು ಬಿಡ್ತದಂತ ಹೇಳಿದ್ದೆ ಅಲ್ಲ ಮೂಲಂಗಿ ಮತ್ತು ಸೌತೆಕಾಯಿ, ಅದಕ್ಕೆ ನಾನು ನೀರೇ ಹಾಕ್ಕೊಂಡಿಲ್ಲ. ಈಗ ಜಸ್ಟ್ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡೆ. ಬೇ ಇದಕ್ಕೆ ಜಾಸ್ತಿ ಏನು ಬೇಕಾಗಲ್ಲ, ಒಂದು ಅರ್ಧ ಕಪ್ನಷ್ಟಷ್ಟೇ ನೀರು ಬೇಕಾಗುತ್ತೆ. ಈ ರೀತಿ ಭಾಳ ಗಟ್ಟಿಯಾಗಿ ನಾದ್ಕೋಬಾರ್ದು, ಸ್ವಲ್ಪ ಈ ರೀತಿ ಈ ರೀತಿ ನಾದ್ಕೋಬೇಕು ಹಿಟ್ಟು. ನಂದು ಹೆ ಈಗ ಹೆಂಗೆ ನಾದ್ಕೊಂಡಿದ್ದೀನಿ, ಹೋಳ್ಗೆಗೆ ನಾದ್ಕೋತೀವಲ್ಲ ಆ ರೀತಿ ಹಿಟ್ಟು ನಾದ್ಕೋಬೇಕು. ಆಮೇಲೆ ಅದು ಒಂದು ಹದಿನೈದು ನಿಮಿಷ ನೆನೆಸಕ್ಕೆ ಬಿಡಬೇಕು. ನಂತರ ಈ ರೀತಿ ಏನು ಮಾಡಬೇಕು, ಒಂದು ಪ್ಲಾಸ್ಟಿಕ್ ಕವರ್ ಅಥವಾ ಏನಾದರೂ ತೊಗೊಂಡು ಅದ್ರ ಮ್ಯಾಗೆ ಈ ರೀತಿ ತಟ್ಟಬೇಕು. ತಟ್ಟಿ ನಡುವೆ ಸ್ವಲ್ಪ ಏನು ಮಾಡ್ಬೇಕಂದ್ರೆ ಹೋಲ್ ಮಾಡಬೇಕು. ಯಾಕಂದರೆ ಅಲ್ಲಿ ಸ್ವಲ್ಪ ನಾವು ಎಣ್ಣೆ ಹಾಕ್ತೀವಲ್ಲ, ಅದ್ರ ಸಂಬಂಧ ಆ ಹೋಲ್ ಮಾಡಬೇಕು. ಹಂಚು ಕಾದ್ಮ್ಯಾಗ ಸ್ವಲ್ಪ ನೀರು ಹಿಡ್ ಹೊಡಿಬೇಕು ಅದಕ್ಕೆ, ಯಾಕಂದ್ರೆ ತಳಕ್ಕೆ ಅದು ಹಂಚಿಗೆ ಹತ್ಕೊಳ್ಳಲ್ಲದು, ಅದಕ್ಕೆ ನೀರು ಹೊಡಿಬೇಕು. ಈ ರೀತಿ ಹಾಕ್ಕೊಂಡು ಎರಡು ಕಡೆ ಬ್ರೌನ್ ಆಗೋ ಆಗೋ ತನಕ ಬೇಯಿಸ್ಕೋಬೇಕು. ಈ ರೀತಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ದಪಾಟಿ ಅಥವಾ ಪರೋಟ ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.